ಭ್ರಷ್ಟಾಚಾರದ ಪಿತಾಮಹರೆಲ್ಲರೂ ಕಾಂಗ್ರೆಸ್ನೊಳಗದಾರ, ಪಾರ್ಟಿ ಒಳಗದಾರ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದೊಳಗೆ ಯಾವಾಗ ಬಂತು ಅವತ್ತಿನಿಂದ ಪ್ರಾರಂಭ ಆಗ್ಯದ ಈ ವರ್ಗಾವಣೆ ಕುರಿತು. ವರ್ಗಾವಣೆ ಆಗ್ಬೇಕಾದ್ರೆ ಕೀ ಪೋಸ್ಟ್ನೊಳಗೆ ದುಡ್ಡು ಇರಲಾರ್ದೆ ಯಾವುದೂ ಇಲ್ಲ. ನೀವೇ ಪತ್ರಿಕೆ ಒಳಗೆ, ಎಲೆಕ್ಟ್ರಾನಿಕ್ ಮಾಧ್ಯಮದೊಳಗೆ ನೀವೇ ಹೇಳಿರಿ. ಪ್ರಾರಂಭದಿಂದ ಚಲೋ, ಇವತ್ತಲ್ಲದು, ಪ್ರಾರಂಭದಿಂದ ಇದು ಉದ್ಯೋಗ ಸ್ಟಾರ್ಟ್ ಆಗ್ಯದ ಅವ್ರಿಗೆ. ಮತ್ತು ಇತ್ತೀಚಿನ ಹಗರಣಗಳನ್ನು ನೋಡಿರಿ, ವಾಲ್ಮೀಕಿ ಹಗರಣ 187 ಕೋಟಿದು ಸದನದೊಳಗೆ ಆ ವಿಷಯ ಪ್ರಸ್ತಾಪ ಬಂದಾಗ ಸಿದ್ದರಾಮಯ್ಯವರು ಒಪ್ಕೊಂಡಾರ, 187 ಕೋಟಿ ಅಲ್ರಪ್ಪ, 89 ಕೋಟಿ ಅಂತ ಅಂದ್ರೆ ಒಪ್ಕೊಂಡಾಗತ್ತಲ್ಲ. ಮತ್ತೆ ಅಷ್ಟಾಗಿಲ್ಲ ಇಷ್ಟಾಗೈತೆ ಅಂತ ಅವ್ರು ಒಪ್ಕೊಂಡಾರ. ಮತ್ತು ಆರ್ಥಿಕ ಇಲಾಖೆ ಅವ್ರ ಕೈಯಾಗದ, ಅವರೇ ಅದಕ್ಕೆ ಹೊಣೆ. ಇವತ್ತು ನಾವೇನು ಪಾದಯಾತ್ರೆ ಹೊಂಟದಲ್ಲ ಬೆಂಗಳೂರು ಟು ಮೈಸೂರು, ನಾವು ಹೋಗೋ ಅವಶ್ಯಕತೆ ಇರಲಿಲ್ಲ. ನೈತಿಕ ಹೊಣೆ ಎತ್ತಿ ರಾಜೀನಾಮೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಮೂಡ ಹಗರಣ ಏನದ? ಹೀಗಾಗಿ ಇವತ್ತೇನು ನೀವು ಪರಶುರಾಮನ್ನವರನ್ನು ಯಾದಗಿರಿ ಒಳಗೆ ಏನು PSI ಏನೋ 35 ಲಕ್ಷ ಏನೋ ಕೇಳಿದ್ರಂತ ಅವ್ರ ಮಗ, 30 ಲಕ್ಷ ಕೇಳಿದಾರೆ ಅವ್ರ ಮಗ ಅಂತ ಹೇಳಿದ್ದಾರೆ. ಇದು ಇವತ್ತಿಂದಲ್ಲ, ಎಂದ ಅಧಿಕಾರಕ್ಕೆ ಬಂದ್ರೆ ಅವತ್ತಿನಿಂದ ಚಲೋ ಆಗಿಬಿಟ್ಟೈತಿ ಇವರು ಉದ್ಯೋಗ. ನಾ ಎಲ್ಲ ಇಲಾಖೆಯೊಳಗೆ ಈ ಉದ್ಯೋಗ ಪ್ರಾರಂಭ ಆಗೈತೆ ಅಂತ ಹೇಳಂಗಿಲ್ಲ, ಎಲ್ಲ ಇಲಾಖೆ ಅಂತ ಹೇಳಂಗಿಲ್ಲ. ಕೆಲವು ಸಚಿವರು ಚಲೋ ಅದಾರ, ಪ್ರಶ್ನೆ ಇಲ್ಲ. ಅದು ನಿಮ್ಗೆ ಗೊತ್ತು, ನನಗೇನು ಹೆಚ್ಚು ನಿಮ್ಗೆ ಗೊತ್ತು. ಯಾವ ಇಲಾಖೆ ಒಳಗೆ ನೀವೇ ಬಿತ್ತರಿಸಿರಿ, ಪತ್ರಿಕೆೊಳಗೆ ಪ್ರಕಟ ಮಾಡಿರಿ, TV ಒಳಗೆ ಪ್ರಕಟ ಮಾಡಿರಿ, ಯಾವ ಇಲಾಖೆ ಒಳಗೆ ಏನೇನು ರೇಟ್ ಬೋರ್ಡ್ ಫಿಕ್ಸ್ ಆಗ್ಯದ. ಅಲ್ಲೇ ವಾಲ್ಮೀಕಿ ಹಗರಣದೊಳಗೆ ಚಂದ್ರಶೇಖರ್ ಅಂತ ಶಿವ ಪಾಪ ಸತ್ನಲ್ಲ, ಒಂದು ಎರಡಲ್ಲ, ಇನ್ನೂ ಎಷ್ಟು ಜನ ಇವು ಸರ್ಕಾರ ಹಿಂಗ ಮುಂದೆ ಸಾಯ್ತಾರಣ. ನೈತಿಕ ಹೊಣೆ ಅದಕ್ಕೆ ನಾವು ಒಂದಲ್ಲ, SCTP TSP ಯೋಜನೆಯೊಳಗೆ ಸಾವಿರಾರು ಕೋಟಿ SC STಗೆ ನಾವು ಬಜೆಟ್ನೊಳಗೆ ಕಾಯ್ದಂಥ ಹಣನೂ ಕೂಡ ಅದನ್ನು ಬೇರೆ ವರ್ಗಾವಣೆ ಮಾಡಿದರು. ಇವರು ಒಂದ ಎರಡ ಹಗರಣ, ಮಾನ ಮರ್ಯಾದೆ ಇತ್ತಪ್ಪ ಅಂದ್ರೆ ಇವರು ತಕ್ಷಣ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇವು ನೈತಿಕ ಹಕ್ಕನೇ ಇಲ್ಲಿ ಇವರು ಮುಂದುವರ್ಲಿಕ್ಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.